ರಾಮದುರ್ಗ ಜನಸ್ನೇಹಿ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ ಐಜಿಪಿ ಚೇತನ್ ಸಿಂಗ್ ರಾಥೋಡ್. ಬೆಳಗಾವಿ ಉತ್ತರ ವಲಯದ ಗೌರವಾನ್ವಿತ ಪೊಲೀಸ್ ಮಹಾನಿರ್ದೇಶಕ ಚೇತನ್ ಸಿಂಗ್ ರಾಥೋಡ್ ಐಪಿಎಸ್ ಅವರು ಇಂದು ಜನಸ್ನೇಹಿ ಪೊಲೀಸ್ ಠಾಣೆ ರಾಮದುರ್ಗಕ್ಕೆ ಭೇಟಿ ನೀಡಿದರು. ಪೊಲೀಸ್ ಠಾಣೆಗೆ ಭೇಟಿಯ ಸಮಯದಲ್ಲಿ ಅವರು ಕಾನೂನು ಮತ್ತು ಸುವ್ಯವಸ್ಥೆಯ ಪರಿಸ್ಥಿತಿಯನ್ನು ನಿರ್ಣಯಿಸಿದರು. ಅಪರಾಧ ನಿಯಂತ್ರಣ ಮತ್ತು ಪತ್ತೆಗೆ ಅಮೂಲ್ಯವಾದ ಸಲಹೆಗಳನ್ನು ನೀಡಿದರು ಮತ್ತು ಕಾರ್ಯಾಚರಣೆಯ ಸವಾಲುಗಳ ಕುರಿತು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಜೊತೆಯಲ್ಲಿ ಚರ್ಚಿಸಿದರು. ಇನ್ನು ತಮ್ಮ ಭೇಟಿಯ ಭಾಗವಾಗಿ ಐಜಿಪಿ ರಾಥೋಡ್ ಅವರು ಪೊಲೀಸ್ ಠಾಣೆ ಆವರಣದಲ್ಲಿ ಸಸಿಗಳನ್ನು ನೆಡಲು ಸಹ ಉಪಕ್ರಮವನ್ನು ತೆಗೆದುಕೊಂಡರು. ಇನ್ನು ಪರಿಸರ ಜಾಗೃತಿಯನ್ನು ಉತ್ತೇಜಿಸಿದರು. ಸಿಬ್ಬಂದಿಯೊಂದಿಗೆ ಅವರ ತೊಡಗಿಸಿಕೊಳ್ಳುವಿಕೆ ಮತ್ತು ಪೊಲೀಸ್ ವ್ಯವಸ್ಥೆಯನ್ನು ಸುಧಾರಿಸುವತ್ತ ಪೂರ್ವಭಾವಿ ವಿಧಾನವು ಭೇಟಿಯನ್ನು ಉತ್ಪಾದಕ ಮತ್ತು ಸ್ಮರಣೀಯವಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಬೆಳಗಾವಿಯ ಅಡಿಷನಲ್ ಎಸ್ಪಿ ರಾಮಗೊಂಡ ಬಸರಗಿ, ಡಿಎಸ್ಪಿ ಚಿದಂಬರ ಮಡಿವಾಳರ್, ಸಿಪಿಐ ವಿನಾಯಕ್ ಬಡಿಗೇರ್, ರಾಮದುರ್ಗ ಪಿಎಸ್ಐ ಸವಿತಾ ಮುನ್ಯಾಳ್, ಕಟ್ಕೋಳ್ ಪಿಎಸ್ಐ ಬಸವರಾಜ್ ಕಣ್ಣೂರ್ ಸೇರಿದಂತೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಕಳೆದ ಬಾರಿ ಸಹ ಒಂದು ಸರ್ಕಲ್ ಆಫೀಸ್ನ ಇನ್ಸ್ಪೆಕ್ಷನ್ ಇತ್ತು. ಈಗ ನಮ್ಮ ಇಲಾಖೆನಲ್ಲಿ ಇಂಟರ್ನಲ್ ಒಂದು ಇನ್ಸ್ಪೆಕ್ಷನ್ನ ಒಂದು ಟ್ರೆಡಿಷನ್ ಇರ್ತದೆ. ಅದರಲ್ಲೇ ನಾವು ಸ್ಟೇಷನ್ನ ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ಈಗಾಗಲೇ ಬಂದಿದೆ. ಆನ್ಯುವಲ್ ಇನ್ಸ್ಪೆಕ್ಷನ್ನಲ್ಲಿ ನಾವು ಅವರದ್ದು ಕಾರ್ಯವೈಖರಿ ಹೇಗಿದೆ, ಹೆಂಗೆ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ, ಆಫೀಸ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ತಾರೆ, ಅವರ ಬಗ್ಗೆ ಎಲ್ಲ ನಾವು ಚರ್ಚೆ ಮಾಡ್ತೀವಿ. ಏನಾದರೂ ಸುಧಾರಣೆನ ಅವಶ್ಯಕತೆ ಇದ್ದರೆ ಅವರಿಗೆ ಸೂಕ್ತ ಸಲಹೆ ಸೂಚನೆಯನ್ನು ನೀಡ್ತೀವಿ.
ಕಳೆದ ಬಾರಿ ಕೂಡ ತಾವು ವಸತಿ ಗೃಹದ ಮತ್ತೆ ಈ ಬಾರಿ ವಿಸಿಟ್ ಮಾಡಿ ಸರ್, ಏನನ್ನು?
ಮೇಂಟೆನೆನ್ಸ್ನ ಅವಶ್ಯಕತೆ ಇರ್ತದೆ ಸ್ವಲ್ಪ. ಅದರಲ್ಲಿ ಸಿಬ್ಬಂದಿಗಳು ಸಹ ಸೇರ್ಕೊಂಡು ಸ್ವಚ್ಛತೆಯನ್ನು ಗೊಳಿಸ್ಕೋಬೇಕು ಅಂತ ನಾವು ಸೂಚನೆ ನೀಡಿದ್ದೀವಿ.
ಕಳೆದ ಬಾರಿ ಬಂದಾಗ ಸರ್, ನಾವು ಒಂದು ಹೇಳಿದ್ವಿ, ಬಿಸಿಲಿನ ತಾಪ.
ಅದು ಟ್ರಾಫಿಕ್ ಪೋಸ್ಟ್ಗಾಗಿ ನಾವು ಟ್ರೈ ಮಾಡ್ತಾ ಇದ್ದೀವಿ.
ಜೊತೆಗೆ ಹೊರಬಂದ ತಾವು ಇದನ್ನು ಕಡಿಮೆ.
ಸೂಕ್ತ ಸೂಚನೆಯನ್ನು ಆಫೀಸರ್ಗಳಿಗೆ ನೀಡಿದ್ದೇನೆ. ಹಿಂದಿನ ವರ್ಷಗಿಂತ ಈ ಸಾರಿ ಸ್ವಲ್ಪ ಎನ್ಫೋರ್ಸ್ಮೆಂಟ್ ಕೇಸಸ್ ಕಡಿಮೆ ಕಂಡು ಬರ್ತಾ ಇರೋದ್ರಿಂದ ಅವರಿಗೆ ಹೆಚ್ಚಿನ ಕೇಸಸ್ ಹಾಕಲಿಕ್ಕೆ ನಾನು ಸೂಚನೆ ನೀಡಿದ್ದೇನೆ.
Audio Jungle.